ಚಾಮರಾಜದ ಪತ್ರಿಕೋದ್ಯಮ ಏನಾಗಿದೆ? ಕೆಲವರೆಲ್ಲ ಹೇಳ್ತಾರೆ ಸತ್ತೋಗಿದೆ ಅಂತ.
ಇವತ್ತು ಬುದ್ಧರನ್ನ ಗುರಿಯಾಗಿಟ್ಕೊಂಡು ಬುದ್ಧನನ್ನು ಇವತ್ತು ಧ್ವಂಸ ಮಾಡಿದ್ದಾರೆ.
ಆ ಜಾಗದಲ್ಲಿ ಮತ್ತೆ ಬಾಬಾ ಸಾಹೇಬ್ರ ಮೂರ್ತಿನೇ ಆಗಲಿ ಬುದ್ಧರ ಮೂರ್ತಿನೇ ಆಗಲಿ ಇಡಲ್ಲ, ಎದುರ್ಕತ್ತಾರೆ ಅಂತ ತಿಳ್ಕೊಬೇಡಿ. ಆ ರೀತಿ ಅದು ನೂರಡಿ ಮತ್ತೆ ಬುದ್ಧರ ವಿಹಾರ, ಬಾಬಾ ಸಾಹೇಬ್ರ ವಿಹಾರನ ಮತ್ತೆ ನಿರ್ಮಾಣ ಮಾಡ್ತೀವಿ ನಾವು.
ಯಾರೂ ಇಲ್ಲಿ ದೃಢವಾಗಿ ನಿಂತ್ಕೊಂಡು ನಾವು ಇಲ್ಲಿ ನ್ಯಾಯ ಕೊಡಿಸ್ಬೇಕು ಅಂತ ಯಾವುದೇ ನಾಯಕರು ಬಂದು ನಮ್ಮ ಜೊತೆ ಬೆಂಬಲವಾಗಿ ನಿಂತಿಲ್ಲ. ಬರೀ.
ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ವಿಶೇಷ ರಿಪೋರ್ಟ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಎಸ್ ಪ್ರಿಯ ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ ಜ್ಯೋತಿ ಗೌಡನಪುರ ಗ್ರಾಮದಲ್ಲಿ ಕಳೆದ ಒಂಬತ್ತು ದಿನಗಳ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರವಿದ್ದ ಫ್ಲೆಕ್ಸ್ ಹರಿದು ಅಪಮಾನ ಮಾಡಿದ್ರು. ಹಾಗೆ ಬುದ್ಧನ ಮೂರ್ತಿಯನ್ನ ಸಂಪೂರ್ಣವಾಗಿ ಧ್ವಂಸಗೊಳಿಸಿದ್ರು. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದಿಂದ ಅಲ್ಲಿನ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಮಹಿಳೆಯರೇ ಹೆಚ್ಚು ಭಾಗವಹಿಸಿದ್ದಾರೆ. ಇನ್ನು ಈ ಕೃತ್ಯ ನಡೆದು ಒಂಬತ್ತು ದಿನ ಕಳೆದರೂ ಕೂಡ ಯಾರು ಇಂತಹ ಕೃತ್ಯ ಎಸಗಿದ್ದಾರೆ ಎನ್ನುವ ಹುಡುಕುವ ವಿಚಾರದಲ್ಲಿ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ಅಧಿಕಾರಿಗಳು ನಿರ್ಲಕ್ಷ್ಯತನ ಎದ್ದು ಕಾಣುತ್ತಿದೆ ಎಂದು ಪ್ರತಿಭಟನೆ ಮಾಡುತ್ತಿರುವ ಪ್ರತಿಭಟನಾ ನಿರತ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಘಟನೆ ನಡೆದು ಒಂಬತ್ತು ದಿನಗಳು ಆಗಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ನೋಡಿಕೊಂಡು ಹೋಗ್ತಾರೆ. ಆದರೆ ನಮಗೆ ಯಾರಿಂದಲೂ ನ್ಯಾಯ ಸಿಗುತ್ತಿಲ್ಲ. ಮುಂದಿನ ತನಿಖೆ ಏನಾಗುತ್ತಿದೆ ಎಂದು ಕೂಡ ನಮಗೆ ತಿಳಿಯುತ್ತಿಲ್ಲ. ಅಧಿಕಾರಿಗಳು ದಲಿತರ ವಿಚಾರ ಬಂದರೆ, ಅದರಲ್ಲೂ ಅಂಬೇಡ್ಕರ್ ಅವರ ವಿಚಾರ ಬಂದರೆ ಉದಾಸೀನ ತೋರುತ್ತಿದ್ದಾರೆ. ನಮಗಂತೂ ತಿಳಿಯದು, ಸಂವಿಧಾನ ಬರೆದ ಡಾಕ್ಟರ್ ಅಂಬೇಡ್ಕರ್ ಅವರಿಂದ ಅಧಿಕಾರ ಪಡೆದು ಅಂಬೇಡ್ಕರ್ ಅವರಿಗೆ ಅಪಮಾನವಾದಾಗ ಪೊಲೀಸ್ ಇಲಾಖೆಯು ಅಪರಾಧಿಗಳ ಹುಡುಕುವ ವಿಚಾರದಲ್ಲಿ ಮೌನವಾಗಿರುವುದು ಏಕೆ? ನಾವು ಈ ವಿಚಾರದ ಬಗ್ಗೆ ಕೇಳಿದರೆ ಹುಡುಕುತ್ತಾ ಇದ್ದೇವೆ ಎಂದು ಸಬೂಬು ಹೇಳುತ್ತಾರೆ. ಆದರೆ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರುವ ವಿಚಾರದಲ್ಲಿ ಇವರು ಇಷ್ಟು ತಡ ಮಾಡುತ್ತಿದ್ದಾರೆ ಎನ್ನುವುದು ಎದ್ದು ಕಾಣುತ್ತಿದೆ ಅಂತ ಸ್ಥಳೀಯರು ಹೇಳಿದ್ದಾರೆ. ಇನ್ನು ಈ ಅಪರಾಧಕ್ಕೆ ಒಂದು ರೀತಿಯಲ್ಲಿ ಪೂರ್ವ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಅವರ ಬೇಜವಾಬ್ದಾರಿತನವೇ ಕಾರಣವಾಗಿದೆ ಅಂತ ಹೇಳ್ತಾರೆ. ಜ್ಯೋತಿ ಗೌಡನಪುರ ಗ್ರಾಮದಲ್ಲಿ ಬೀಟ್ ಪೊಲೀಸ್ ಯಾರು ಎಂದು ತಿಳಿದಿಲ್ಲ. ಪೂರ್ವ ಪೊಲೀಸ್ ಠಾಣಾ ಅಧಿಕಾರಿಯಾಗಿ ಬಂದಾಗಿನಿಂದ ನಮ್ಮ ಜ್ಯೋತಿ ಗೌಡನಪುರ ಗ್ರಾಮಕ್ಕೆ ಬಂದಿಲ್ಲ. ನಿಮ್ಮ ಠಾಣಾ ವ್ಯಾಪ್ತಿಗೆ ಎಷ್ಟು ಗ್ರಾಮಗಳು ಬರುತ್ತಿವೆ, ಅದರಲ್ಲಿ ಎಷ್ಟು ಜಾತಿಗಳಿವೆ ಎಂದು ವೃತ್ತ ನಿರೀಕ್ಷಕರಿಗೆ ಗೊತ್ತೇ ಇಲ್ಲ.
ಕಾರಣ, ಅವರು ಯಾವ ಗ್ರಾಮಗಳಿಗೂ ಭೇಟಿಯೂ ಮಾಡಿಲ್ಲ. ಅವರ ಇಲಾಖೆಯ ಬಗ್ಗೆ ಗಮನ ಕೊಡದೆ ಈ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಅವರಿಗೆ ತಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಎಷ್ಟು ರೌಡಿ ಸೀಟರ್ಗಳಿದ್ದಾರೆ ಎಂದು ಕೂಡ ತಿಳಿದಿಲ್ಲ. ಆದರೆ ಇಂತಹ ದುರ್ಘಟನೆ ವಿಚಾರದಲ್ಲಿ ನಮಗೆ ಯಾವ ರೀತಿ ನ್ಯಾಯ ಒದಗಿಸುತ್ತಾರೆ ಎಂಬುದೇ ಅನುಮಾನವಾಗಿದೆ. ಪ್ರತಿಭಟನೆ ಮಾಡುತ್ತಿರುವ ನಮ್ಮಗಳ ಮುಂದೆ ಕುಳಿತು ಸಮಯ ಕಳೆದು ಹೋಗುತ್ತಿರುವ ಈ ಅಧಿಕಾರಿ ನವೀನ್ ಇಲ್ಲಿಗೆ ಬಂದು ನಮ್ಮನ್ನೇ ಗುರಾಯಿಸಿ ಹೋಗುತ್ತಾರೆ. ಇನ್ನೆಲ್ಲಿ ಹೋಗಿ ಅಪರಾಧಿಗಳನ್ನು ಪತ್ತೆ ಹಚ್ಚಿ ನಮಗೆ ನ್ಯಾಯ ಕೊಡಿಸುತ್ತಾರೆ ಎನ್ನುವುದು ನಮ್ಮ ಯಕ್ಷ ಪ್ರಶ್ನೆಯಾಗಿದೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಅಷ್ಟು ಎಲ್ಲ ನಾವು ಟ್ರೈ ಮಾಡ್ತಾ ಇದ್ದೀವಿ, ಎಲ್ಲ ಹಂಗೆ ಟವರ್ ಡಂಪ್ ಚೆಕ್ ಮಾಡ್ತಾ ಇದ್ದೀವಿ, ಸಿ ಸಿ ಕ್ಯಾಮ್ರಾಸ್ ಚೆಕ್ ಮಾಡಿದ್ದೀವಿ, ಆರುನೂರು ಕ್ಯಾಮ್ರಾ ಚೆಕ್ ಮಾಡಿದ್ವಿ, ಏಳ್ನೂರು ಕ್ಯಾಮ್ರಾ ಚೆಕ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವ್ರಿಗೆ ಇವತ್ತವರೆಗೂ ಗಾಡಿ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ, ಆರೋಪಿಗಳನ್ನ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ನಾವು ನಮ್ಮ ಗ್ರಾಮಸ್ಥರನ್ನ ಕರೆಸಿ ನಮಗೆ ಸೋಮವಾರದೊಳಗೆ ಫಸ್ಟ್ ದಿನ ಬಂದಾಗ ಹೇಳಿದ್ರು ಇವತ್ತು ಸಾಯಂಕಾಲ ಹಿಡಿತೀವಿ ಅಂದರು. ಅದಾದಮೇಲೆ ಮತ್ತೆ ಎರಡು ದಿನ ಟೈಮ್ ಕೊಡಿ ಅಂದರು ಉಸ್ತುವಾರಿ ಸಚಿವರು ಬಂದಾಗ. ಮತ್ತು ಈಗ ಗ್ರಾಮಸ್ಥರನ್ನೆಲ್ಲ ಕರೆಸಿ ಒಂದು ನನಗೆ ಸೋಮವಾರ ತನಕ ಟೈಮ್ ಕೊಡಿ ಅಂತ ಎಸ್ ಪಿ ಮೇಡಮ್ ಸೋಮವಾರ ತನಕ ಟೈಮ್ ತಗೊಂಡಿದ್ದಾರೆ.
ಇನ್ನು ದಯಮಾಡಿ ಈ ತನಿಖಾ ಅಧಿಕಾರಿಗಳನ್ನು ಸರ್ಕಾರ ತಕ್ಷಣ ಅಮಾನತಿನಲ್ಲಿಟ್ಟು ಬೇರೆ ದಕ್ಷ ಅಧಿಕಾರಿಗಳನ್ನು ನೇಮಿಸಬೇಕು ಎಂದು ಸರ್ಕಾರಕ್ಕೆ ಮನವಿ ಕೂಡ ಮಾಡುತ್ತೇವೆ ಅಂತ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು PARVA NEWS KANNADA ವಾಹಿನಿ ಕೂಡ ಖುದ್ದು ಜ್ಯೋತಿ ಗೌಡನಪುರಕ್ಕೆ ತೆರಳಿ ಅಲ್ಲಿ ಏನೆಲ್ಲ ನಡೀತಿದೆ ಅನ್ನುವ ಅಪ್ಡೇಟ್ಸ್ ಅನ್ನ ಚಾಮರಾಜನಗರ ಜಿಲ್ಲೆಯ ಪರ್ವಾ ನ್ಯೂಸ್ ವರದಿಗಾರ ಮಾದೇಶ್ ಉಪ್ಪಾರ್ ಅವರು ಅಲ್ಲಿರುವಂತಹ ಅಪ್ಡೇಟ್ಸ್ ಅನ್ನ ಇಲ್ಲಿ ತಿಳಿಸಿದ್ದಾರೆ ನೋಡಿ.
ನಮಸ್ತೆ ವೀಕ್ಷಕರೇ, ಇಂದು ನಾವು ಚಾಮರಾಜನಗರ ಜಿಲ್ಲೆ ಜ್ಯೋತಿಗೌಡನಪುರದಲ್ಲಿದ್ದೇವೆ. ಕಳೆದ ಒಂಬತ್ತು ದಿನಗಳ ಹಿಂದೆ ಏನು ಬಾಬಾ ಸಾಹೇಬ್ರ ಭಾವಚಿತ್ರಕ್ಕೆ ಅಪಮಾನ ಮಾಡಿದಂಥ ವಿಚಾರವಾಗಿ ಗ್ರಾಮಸ್ಥರು ಕಳೆದ ಒಂಬತ್ತು ದಿನಗಳಿಂದಲೂ ಕೂಡ ಇಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ಆ ಪ್ರತಿಭಟನೆ ಯಾವ ಹಂತಕ್ಕೆ ಬಂದಿದೆ, ಆ ತನಿಖೆ ಯಾವ ಹಂತಕ್ಕೆ ಬಂದಿದೆ, ಇವ್ರಿಗೆ ಯಾವ ರೀತಿ ಸ್ಪಂದನೆ ಇದೆ ಅಂತ ನಾವು ತಿಳ್ಕೊಳ್ಳೋಣ. ಪ್ರತಿಭಟನೆಯಲ್ಲಿ ಯಾರ್ಯಾರು ಇದ್ದಾರೆ ಅವರನ್ನು ಮಾತಾಡ್ಸೋಣ ಬನ್ನಿ ವೀಕ್ಷಕರೇ ತಿಳ್ಕೊಂಡು.
ಹೇಳಿ ಬೇಗ ಆ ಪೊಲೀಸ್ ಇಲಾಖೆಯವರು ಅತಿ ಶೀಘ್ರದಲ್ಲೇ ಇದಕ್ಕೆ ಬೇಗ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಇಷ್ಟು ದಿನ ಬೇಕಾ ಒಬ್ಬ ವ್ಯಕ್ತಿಯನ್ನ ಹಿಡಿಲಿಕ್ಕೆ? ಇಂಥ ತಂತ್ರಜ್ಞಾನ ಒಂದು ಇಷ್ಟೆಲ್ಲ ಮುಂದುವರೆದಿರ್ಬೇಕಾದ್ರೆ ಒಬ್ಬ ವ್ಯಕ್ತಿಯನ್ನು ಹಿಡಿಲಿಕ್ಕೆ ಇಷ್ಟು ದಿನ ಬೇಕಾ? ನಮ್ಗೆಲ್ಲೋ ಒಂದ್ ಕಡೆ ಆಗ್ತಿದೆ, ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರಾ? ಏನಾದ್ರೂ ರಾಜಕಾರಣಿಗಳ ಒತ್ತಡ ಇದೆಯಾ ಅಥವಾ ಜನಾಂಗೀಯ ಒತ್ತಡ ಇದೆಯಾ? ಇವೆಲ್ಲವೂ ಪ್ರಶ್ನೆ ಕಾಡ್ತಿದೆ. ಈ ಪ್ರಶ್ನೆಗಳೆಲ್ಲ ಉತ್ತರ ಅವರೇ ಕೊಡಬೇಕು ಬಂದು.
ಅಂಬೇಡ್ಕರ್ ಮಾತ್ರ ಗುರಿಯಾಗಿಟ್ಕೊಂಡಿದ್ರು. ಇವತ್ತು ಬುದ್ಧರನ್ನ ಗುರಿಯಾಗಿಟ್ಕೊಂಡು ಬುದ್ಧನನ್ನು ಇವತ್ತು ಧ್ವಂಸ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಗಂಡಸ್ರಲ್ಲ, ಅವ್ರ ಅಪ್ಪನವ್ರಿಗೆ ಅವ್ರು ಹುಟ್ಟಿಲ್ಲ, ಅವ್ರ ಜಾತಿಗೆ ಅವರು ಹುಟ್ಟಿಲ್ಲ. ಆ ನನ್ನ ಮಕ್ಕಳು ತಾಕತ್ತಿದ್ರೆ, ಅವರು ಗಂಡಸಾಗಿದ್ರೆ ಎದುರಿಗೆ ಬಂದು ನಮ್ಮೊಂದಿಗೆ ಹೋರಾಟ ಮಾಡಬೇಕು.
ಈಗ ಅವರು ಆ ಕೃತ್ಯ ಎಸ್ಕಿದ್ರು ಅಂತೇಳಿ ನಾವೇನು ಆ ಜಾಗದಲ್ಲಿ ಮತ್ತೆ ಬಾಬಾ ಸಾಹೇಬ್ರ ಮೂರ್ತಿನೇ ಆಗಲಿ ಬುದ್ಧರ ಮೂರ್ತಿನೇ ಆಗಲಿ ಇಡಲ್ಲ, ಎದುರ್ಕತ್ತಾರೆ ಅಂತ ತಿಳ್ಕೊಬೇಡಿ. ಆ ರೀತಿ ಅದು ನೂರಡಿ ಮತ್ತೆ ಬುದ್ಧರ ವಿಹಾರ, ಬಾಬಾ ಸಾಹೇಬ್ರ ವಿಹಾರನ ಮತ್ತೆ ನಿರ್ಮಾಣ ಮಾಡ್ತೀವಿ ನಾವು. ದಲಿತರಲ್ಲಿ ಕೈ ಕಟ್ಕೊಂಡು ಕೂತಿಲ್ಲ. ಆದರೆ ಬಾಬಾ ಸಾಹೇಬ್ರು ನಮಗೆ ಸಂವಿಧಾನ ಕೊಟ್ಟವ್ರೆ, ಶಾಂತಿಯುತವಾಗಿ ಬಾಳಿ, ಸಮಾನತೆಯಿಂದ ಬಾಳಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಬಾಬಾ ಸಾಹೇಬ್ರ ಬುದ್ಧ ಮಾರ್ಗದಲ್ಲಿ ನಡೀತಾ ಇದೀವಿ ಹೊರತು ನಾವಿಲ್ಲಿ ಯಾರು ಕೈ ಕಟ್ಕೊಂಡು ಸುಮ್ಮನೆ ಕೂತಿಲ್ಲ. ನಿಮ್ಮ ಥರ ದುಷ್ಕೃತ್ಯ ಎಸಗಬೇಕು ಅಂತಂದರೆ ನಮಗೆ ನೇರವಾಗಿ ಬಂದು ಎಸಗ್ತೀವಿ, ಹಿಂದೆ ಮುಂದೆ ಎಸಗಲ್ಲ. ಆದರೆ ನಮ್ಗೆ ಅದ್ರ ಅನಿವಾರ್ಯತೆ ಇಲ್ಲ. ನಾವು ಬಾಬಾ ಸಾಹೇಬ್ರನ್ನ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದರಿಂದ ನಾವು ಈ ಜಿಲ್ಲಾಡಳಿತ ಆಗಲಿ ಅಥವಾ ಇಲ್ಲಿನ ಎಲೆಕ್ಟೆಡ್ ಬಾಡಿ ಮೆಂಬರ್ಸ್ಗಳಾಗಲಿ ನಮಗೆ ನ್ಯಾಯ ದೊರಕಿಸ್ಕೊಡೋವರೆಗೂ ಸಂಪೂರ್ಣವಾಗಿ ಇನ್ನು ಆರು ತಿಂಗಳಲ್ಲ ಒಂದು ವರ್ಷ ಆದರೂ ನಾವು ಇದೇ ರೀತಿ ದಲಿತರಲ್ಲಿ ಧರಣಿ ಕೂತ್ಕೋತೀವಿ. ನಮ್ಗೆ ನ್ಯಾಯ ಬೇಕು, ಅಲ್ಲಿವರೆಗೂ ನಾವು ಕಾಯ್ತೀವಿ. ಯಾವುದೇ ರೀತಿ ಅಹಿತಕರ ಘಟನೆ ಊರಲ್ಲಿ ಆಗದೆ ಇರೋ ರೀತಿ ನಾವು ನೋಡ್ಕೋತೀವಿ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಯಾರು ಕಿಡಿಗೇಡಿಗಳು ಈ ಈ ಕೃತ್ಯವನ್ನು ಮಾಡಿದರೆ ಅವರನ್ನು ಹಿಡಿಯುವಲ್ಲಿ ಇಷ್ಟೆಲ್ಲ ಟೆಕ್ನಾಲಜಿ ಇದ್ದರೂ ಕೂಡ ಪೊಲೀಸ್ ಇಲಾಖೆ ತುಂಬ ವೈಫಲ್ಯವಾಗಿದೆ ಅಂತ ಹೇಳಿ ನೇರವಾಗಿ ಪೊಲೀಸ್ ಇಲಾಖೆ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ. ನೋಡೋಣ ಬಂಧುಗಳೇ, ಈಗ ಹೋರಾಟ ನಿರತರ ಇವರ ಕಿಚ್ಚು ಪೊಲೀಸ್ ಇಲಾಖೆಗೆ ತಲುಪುತ್ತಾ ಇಲ್ವಾ ಅನ್ನೋದನ್ನ ನಾವು ಇನ್ನು ಕಾದು ನೋಡಬೇಕಾಗಿದೆ. ಮಾ PARVA NEWS KANNADA, Madesupar, Chamarajanagar ಜಿಲ್ಲೆ.